ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಗುರುರಾದಿರನಾದಿಶ್ಚ ಗುರುಃ ಪರಮದೈವತಂ ಗುರೋಃ ಪರತರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ. ಈ ಜಗತ್ತಿನಲ್ಲಿ ನಾನಾ ರೂಪವಾಗಿ ಪ್ರಕಟಗೊಂಡು ಜೀವಲೋಕವನ್ನು ಕತ್ತಲಿನಿಂದ ಬೆಳಕಿನ ಕಡೆಗೆ ಕೈ ಹಿಡಿದು ಕರೆದೊಯ್ಯುವ ಗುರು ತತ್ವಕ್ಕೆ ಪ್ರಣಾಮಗಳು. ನಾವು ನಿತ್ಯ ಪೂಜಿಸುವ ಶ್ರೀರಾಮ, ಇಲ್ಲಿ ನಿತ್ಯ ಸಾಹಿತ್ಯ ಕೊಟ್ಟಿರುವಂತಹ ಶ್ರೀಕೃಷ್ಣ, ಇವರಿಬ್ಬರಿಲ್ಲದಿದ್ರೆ ಈ ದೇಶವೇ ಇಲ್ಲ, ಈ ಜಗತ್ತೇ ಇಲ್ಲ. ಹಾಗಾಗಿ ಆ ಈರ್ವರು ಮಹಾಪುರುಷರು, ಅವರ ದಿವ್ಯ ಮಂಗಲ ವಿಗ್ರಹವನ್ನು ಹೃದಯದಲ್ಲಿ ಧಾರಣೆ ಮಾಡಿ ಆಶೀರ್ವಚನದ ಕೆಲವಾರು ನುಡಿಗಳನ್ನ ಆಡಬಯಸ್ತೇನೆ. ಸ್ವಲ್ಪ ಗಂಟಲು ಕಟ್ಟಿದೆ. ಗಂಟಲು ಕಟ್ಟುವ ಸ್ಥಾನವೇ ಇದು. ಗಂಟಲು ಹೊರಗಿನಿಂದ ಸರಿ ಇದ್ರೂ ಕೂಡ ನಿರ್ಮಲಾನಂದರ ನೆನಪಾದ್ರೆ ಗಂಟಲು ಕಟ್ಟುವಂತೆ ಆಗ್ತದೆ ತಾನಾಗಿ, ಅಂತ ಸ್ಥಾನ ಇದೆ. ಇಲ್ಲೊಂದು ವಿಶೇಷ ಕಾರ್ಯಕ್ರಮ ಇಲ್ಲಿ ಏರ್ಪಟ್ಟಿದೆ. ಜೀವನ ಅಂದ್ರೆ ನೆನಪುಗಳು, ನೆನಪುಗಳಿಲ್ಲದೆ ಇರುವಂಥ ಜೀವನ ಅಂತ ಇಲ್ಲ. ಅದರ ನೆನಪುಗಳಲ್ಲಿ ಕೆಲವು ಒಳ್ಳೆಯ ನೆನಪುಗಳು, ಕೆಲವು ಒಳ್ಳೆಯದಲ್ಲದೆ ಇರುವಂಥ ನೆನಪುಗಳು ಎಲ್ಲರಿಗೂ ಇರುವಂಥದ್ದೇ. ಈ ಒಳ್ಳೆ ನೆನಪುಗಳು ಎರಡು ವಿಧ, ಕೆಲವು ಮಂಗಲ ಸ್ಮರಣೆಗಳು, ಕೆಲವು ಮಧುರ ಸ್ಮರಣೆಗಳು. ಮಧುರ ಬೇರೆ, ಮಂಗಲ ಬೇರೆ. ಎರಡು ಒಳ್ಳೆಯದೇ ಹೋದಾದ್ರೂ ಕೂಡ ರೂಪ ಬೇರೆ. ಈಗ ಅವರ ವಿವಾಹ ವಾರ್ಷಿಕೋತ್ಸವ ವಿಜಯ ಮತ್ತು ಮತ್ತು ಪದ್ಮನಾಭರದ್ದು, ಅದು ಮಧುರ. ಅದು ಈ ಗುರು ಭಿಕ್ಷೆ, ಇದು ಮಂಗಲ. ಇದು ಅಷ್ಟು ವ್ಯತ್ಯಾಸ ಇದೆ ಅದಕ್ಕೂ ಅದಕ್ಕೂ ಅಂತ. ಆದ್ರೆ ಈ ನಮ್ಮ ನಿರ್ಮಲಾನಂದ ಸ್ಮರಣೆ ಎನ್ನುವಂಥದ್ದು ನಮಗೆ ಮಧುರವೂ ಹೌದು ಮತ್ತು ಮಂಗಲವೂ ಕೂಡ ಹೌದು. ಮಂಗಲ ಯಾಕೆಂದ್ರೆ ಅವರೊಬ್ಬರು ವಿರಕ್ತರು, ಗುರುಗಳು, ಸನ್ಯಾಸಿಗಳು, ಆಶ್ರಮವನ್ನು ನಡೆಸುವಂಥವರು. ಅವರ ಸ್ಮರಣೆ ಮಂಗಲ ಅಲ್ಲದೆ ಬೇರೆ ಏನು ಹೇಳಿ. ಮಧುರ ಯಾಕೆಂದ್ರೆ ಬಾಂಧವ್ಯ ಅಂತದ್ದು, ನಮ್ಮ ಅವರ ಬಾಂಧವ್ಯ ಅಂತದ್ದು. ಬಹುಶಃ ನಿನ್ನೆ ಹಾಲಿನಿಂದ ನಮ್ಮ ಕಾಲು ತೊಳೆಯುವಾಗ ನಮ್ಮ ಇಲ್ಲಿಯ ಆಡಳಿತ ಮಾಡತಕ್ಕಂಥ ನಮ್ಮ ಇಲ್ಲಿಯ ಕಾರ್ಯಕರ್ತರು ಶಿವಾನಂದ, ನಮ್ಮ ಎಂ ಜಿ ಹೆಗಡೆ ಮತ್ತು ನಮ್ಮ ಎನ್ ಜಿ ಭಟ್ರು ಇವರೆಲ್ಲ ಸೇರಿ ಹಾಲಿನಿಂದ ಕಾಲು ತೊಳೆಯುವಾಗ ನಮ್ಮ ಕಣ್ಮುಂದೆ ಬಂದಿದ್ದು ನಿರ್ಮಲಾನಂದರ ರೂಪ. ಅವರು ಅದನ್ನು ಮಾಡ್ತಾ ಇದ್ದಿದ್ದು. ಈಗ ಅವರ ಪರವಾಗಿ ಅವರ ಸೇವಕರು ಅದನ್ನು ಆ ಕಾರ್ಯವನ್ನು ಮುಂದುವರಿಸಿದ್ದಾರೆ.
ಹಾಗಾಗಿ ಮಧುರಬಹುದು ಮಂಗಲಬಹುದು ಅವರ ಸ್ಮರಣೆ. ಬಹುಶಃ ಅವರ ನಿರ್ಮಲಾನಂದ ಭಕ್ತರ ಅನುಭವ ಕೂಡ ಹೀಗೆ ಇದೆ. ಮಧುರಬಹುದು ಮಂಗಲಬಹುದು ಅಂತ. ನಾವಾಗಲೇ ಹೇಳಿದಾಗ ಮಂಗಲ ಅಂದ್ರೆ ಗುರುಗಳು, ಮಂಗಲ ಅಂದ್ರೆ ಬೇರೆ ಇನ್ನೇನು. ಮಧುರ ಅಂದ್ರೆ ಅಷ್ಟು ಹತ್ತಿರದ ಒಂದು ಪ್ರೀತಿ ವಿಶ್ವಾಸ. ಈಗ ಅಮೆರಿಕದಲ್ಲಿರುವ ವಿಜಯಾಳಿಗೆ ಇಲ್ಲಿಂದಲೇ ಇನ್ನು ಹೇಗಿದೆಯಾ ಅಂತ ಕೇಳ್ತಕ್ಕಂಥ, ತಾಯಿ ಅಂತ ಕರೀತಕ್ಕಂಥ ಒಂದು ಸಾಮೀಪ್ಯ ಇದೆ ನೋಡಿ. ಆ ಅನುಭವ ಇಲ್ಲಿ ಅನೇಕ ಭಕ್ತರಿಗಿದೆ, ಅನೇಕ ಭಕ್ತರಿಗಿದೆ. ಹಾಗಾಗಿ ಮಧುರ ಮಂಗಲ ಎರಡೂ ಹೋದಾಗಿರ್ತಕ್ಕಂಥ ಸ್ಮರಣೆ ನಿರ್ಮಲಾನಂದರದ್ದು ಅಂತ ನೆನಪು ಮಾಡ್ಕೊಂಡು, ಅವರು ಸದಾನಂದರನ್ನು ಹೆಚ್ಚು ನೋಡಲಿಲ್ಲ ನಾವು, ನಿರ್ಮಲಾನಂದರನ್ನು ಹೆಚ್ಚು ನಾವು ನೋಡಿರುವಂಥದ್ದು. ಹಾಗಾಗಿ ಅವರಿಬ್ರು ಇಬ್ಬರನ್ನು ಕೂಡ ಈ ಸಮಯದಲ್ಲಿ ನಾವು ಸ್ಮರಣೆ ಮಾಡ್ತೇವೆ. ಅವರು ಇದ್ದಾಗ ನಾವು ಪದೇ ಪದೇ ಇಲ್ಲಿಗೆ ಬರ್ತಾ ಇದ್ವು, ಬರುವಾಗ ಅವರು ಮಾಡ್ತಾ ಇದ್ರು. ಬಂದಾಗ ಇಲ್ಲೊಂದು ತ್ರಿವೇಣಿ ಸಂಗಮ ಏರ್ಪಡ್ತಿತ್ತು ಯಾವಾಗಲೂ. ಗೋ ನಮ್ಮ ದೇವಿಗೆ ರಾಮಾನಂದರು ಕೂಡ ಬರ್ತಿದ್ರು ಇಲ್ಲಿಗೆ, ಅಥವಾ ನಾವು ದೇವಿಗೆ ಹೋದ್ರೆ ನಿರ್ಮಲಾನಂದರು ಕೂಡ ಅಲ್ಲಿ ಬರ್ತಿದ್ರು. ಹಾಗಾಗಿ ಒಂದು ತ್ರಿವೇಣಿ ಸಂಗಮ ಯಾವಾಗಲೂ ಇಲ್ಲಿ ಆಗ್ತಾ ಇದೆ ಅಂತ ನಾವು ನೆನಪು ಮಾಡ್ಕೊಳ್ತೇವೆ. ಹಾಗಾಗಿ ಅವರ ನೆನಪು ಶಾಶ್ವತ. ಯಾಕೆಂದ್ರೆ ಒಬ್ಬ ಗುರು ಅವನು ಕೇವಲ ಶರೀರದ ಮೂಲಕ ಇರುವಂಥದ್ದಲ್ಲ. ಈಗ ಶರೀರಕ್ಕೆ ಸೀಮಿತವಾಗಿರುವ ಸಂಬಂಧಗಳು ಕೆಲವು ಇರ್ತವೆ, ಇದು ಅಂಥದ್ದಲ್ಲ. ಗುರು ಬಾಂಧವ್ಯ ಶರೀರವನ್ನು ದಾಟಿ ಇರುವಂಥದ್ದು. ಸಮುದ್ರಗಳನ್ನು ದಾಟಿ ಆ ಕಡೆ ಆಶೀರ್ವಾದ ಹೋಗಿ ಮುಟ್ತದೆ ಅಂತಾದ್ರೆ ಮತ್ತೆ ದೇಹ ಬೇಕು ಅಂತಿಲ್ಲ ಅದಕ್ಕೆ. ಹಾಗಾಗಿ ಅವರಿಗೆ ಸಾವಿಲ್ಲ, ಅವರಿಗೆ ಅಳಿವಿಲ್ಲ ಎಂಬುದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಎಷ್ಟು ಸರಳ, ಎಷ್ಟು ನಿರಾಡಂಬರ, ಎಷ್ಟು ವಿರಕ್ತಿ, ಸಾಧನಾಸಕ್ತಿ ಅವರದ್ದು ಎಲ್ಲ ತುಂಬಾ ಆದರ್ಶ. ನಾವು ಅವರಿಗೆ ಯಾವಾಗಲೂ ಹೇಳ್ತಾ ಇದ್ವಿ, ನೀವು ಇಲ್ಲಿದ್ದಿದ್ರಿಂದ ನಮ್ಮ ಎಷ್ಟೋ ಚಿಂತೆಯ ಭಾರವೇ ಕಡಿಮೆ ಇದೆ. ಯಾಕಂದ್ರೆ ಈ ಭಾಗದ ಮಠದ ಶಿಷ್ಟರಲ್ಲೂ ಕೂಡ ಭಕ್ತರಲ್ಲೂ ಕೂಡ ಅವರು ಸದ್ಭಾವನೆಗಳನ್ನ, ಧರ್ಮವನ್ನ ಜಾಗೃತಿ ಮಾಡ್ತಾ ಇದ್ದಿದ್ರು ಇದ್ರು. ಹಾಗಾಗಿ ಒಂದ್ ರೀತಿಯಲ್ಲಿ ನಿಶ್ಚಿಂತೆ ನಮಗೆ ಅಂತ ನಾವು ಅವರಿಗೆ ಹೇಳ್ತಾ ಇದ್ವು. ಹಾಗಾಗಿ ಅಂತಹ ಮಂಗಲ ವ್ಯಕ್ತಿತ್ವಗಳು ಬೇಕು. ಇವತ್ತು ಕಾವಿ ಎನ್ನುವುದು ಕೂಡ ಅದೊಂದು ವಾಣಿಜ್ಯ ಆಗಿದೆ. ಆ ಕಾಲದಲ್ಲಿ ನಾವಿದ್ದೇವೆ. ಒಂದು ಕಾಲದಲ್ಲಿ ಹೀಗಿರ್ಲಿಲ್ಲ. ಇವತ್ತು ಕಾವಿ ಕೂಡ ಅದು ಉದ್ಯಮ, ಬಹಳ ಒಳ್ಳೆ ಉದ್ಯಮ ಆ ರೀತಿಯಾಗಿದೆ. ನಿರ್ಮಲಾನಂದ ನಿರ್ಮಲಾನಂದರು, ಸದಾನಂದರು ಅಥವಾ ಶ್ರೀಧರ ಸ್ವಾಮಿಗಳಂತವರು ತುಂಬಾ ಅಪರೂಪದ ತಳಿ. ಆ ದೃಷ್ಟಿಯಿಂದ ನೋಡಿದಾಗ ಸಂಪೂರ್ಣ ಶುದ್ಧ ಸನ್ಯಾಸದ ಕಡೆಗೆ, ವೈರಾಗ್ಯದ ಕಡೆಗೆ, ಶಿಷ್ಯ ಅನುಗ್ರಹ, ಭಕ್ತ ಅನುಗ್ರಹ, ಗೋ ಸೇವೆ ಎಷ್ಟು ಅವ್ರು ಮಾಡ್ತಾ ಇದ್ದಿದ್ದು, ಹಾಗೆಲ್ಲ ಇದ್ದಿದ್ದು. ಹಾಗಾಗಿ ಅವರ ಆ ಚೇತನ ಎಲ್ಲ ಅವರ ಶಿಷ್ಯರನ್ನ, ಭಕ್ತರನ್ನ ಈಗಲೂ ಇನ್ನು ಮುಂದೆಯೂ ಕೂಡ ಪ್ರೇರಿಸಲಿ ಎಂಬುದಾಗಿ ನಾವು ಹರಸುವಂಥದ್ದು, ಹಾರೈಸುವಂಥದ್ದು.
ಈ ವಿಜಯ ಪದ್ಮನಾಭ ಕಳೆದ ಕಳೆದ ಕೆಲವು ಸಮಯದಿಂದ ನಮ್ಮ ಬಳಕೆಯಲ್ಲಿ ಸಂಪರ್ಕದಲ್ಲಿ ಇದ್ದಾರೆ. ಇತ್ತೀಚೆಗೆ ಒಂದು ವಿಚಿತ್ರ ಅಪೇಕ್ಷೆ ನಮ್ಮ ಮುಂದೆ ಅವರು ಇಟ್ಟರು. ಅದೇನಂದ್ರೆ, ಗೋರೆಗೆ ಬನ್ನಿ, ಅಲ್ಲಿ ಭಿಕ್ಷೆ ಮಾಡಬೇಕು ನನಗೆ. ಭಿಕ್ಷೆ ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಅವರ ಮನೇಲಿ ಮಾಡ್ಬೋದು, ಅಥವಾ ಅಶೋಕೆಯಲ್ಲಿ ಮಠದಲ್ಲಿ ಮಾಡ್ಬೋದು, ಇಲ್ಲೇ ಭಿಕ್ಷೆ ಆಗಬೇಕು. ತುಂಬ ಸಂವಾದ ಬಹುಶಃ ಅವರ ಮತ್ತು ಮಠದ ಪರಿವಾರದ ಮಧ್ಯೆ ನಡೀತಿದೆ ಅಂತ ಕಾಣ್ತದೆ. ನಮ್ಮ ಜೊತೆಗಾರ ಸಂವಾದ ನಡೀತಿರ್ಲಿಲ್ಲ ಆ ವಿಷಯದಲ್ಲಿ. ಆಯ್ತು ಹ್ಞೂ ಅಂತ ಹೇಳ್ತಿದ್ವಿ ನಾವು. ಅಂಥದ್ದೊಂದು ವಿಚಿತ್ರವಾಗಿರ್ತಕ್ಕಂಥ ಒಂದು ಅಪೇಕ್ಷೆ. ಹಾಗಾಗಿ ಯೋಜಕ ಸ್ಥಿತ ದುರ್ಲಭ ಅಂತ ಹೇಳ್ತಾರೆ. ಯೋಜನೆ ಮಾಡೋರು ಬೇಕು ಯಾರಾದರೂ. ಈಗ ನಾವು ಗೋರೆಗೆ ಬರಬೇಕು. ಈಗ ಯಾರು ಗೋರೆಯಲ್ಲಿ ಎಲ್ಲಿ ಆಡಳಿತ ಈ ವ್ಯವಸ್ಥೆ ಮಾಡ್ತಾ ಇರ್ತಕ್ಕಂಥ ಇಡೀ ಇವರೆಲ್ಲ ತುಂಬಾ ಪ್ರೀತಿಯಿಂದ ನಮ್ಮನ್ನು ಬರಮಾಡ್ಕೊಡ್ತಾರೆ, ಏನೋ ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಯಾರಾದ್ರೂ ಒಬ್ರು ಈ ತರ ಯೋಜನೆ ಮಾಡುವಂಥವ್ರು ಬೇಕು ಅದನ್ನ ಅಂತ. ಹಾಗಾಗಿ ಮತ್ತೆ ನಮ್ಮನ್ನ ನಿರ್ಮಲಾನಂದರ ಈ ಒಂದು ಸಂಸ್ಥೆಯ ಜೊತೆಯಲ್ಲಿ, ಈ ಒಂದು ಸನ್ನಿಧಾನದ ಜೊತೆಯಲ್ಲಿ ಜೋಡಿಸಿರ್ತಕ್ಕಂಥ ಶ್ರೇಯಸ್ಸು ಆ ದಂಪತಿಗಳಿಗೆ, ಆ ಕುಟುಂಬಕ್ಕೆ ಸಲ್ಲಬೇಕು ಎಂಬುದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಆಕೆ ಅಂತೂ ಎಂಥ ವಿಚಿತ್ರವಾದ ಅಪೇಕ್ಷೆ ನಮ್ಮಲ್ಲಿ ಯಾಕೆ ಪ್ರಾರ್ಥನೆ ಮಾಡಿದ್ದೇನೆ ಅಂದ್ರೆ, ನಾನು ಈ ಜನ್ಮವೋ ಯಾವ ಜನ್ಮವೋ ಆದ್ರೆ ಒಬ್ಬ ಅವತಾರ ಪುರುಷನಿಗೆ ನಾನು ಜನ್ಮ ಕೊಡುವಂತೆ ಆಗಬೇಕು ಅಂತ ಎಷ್ಟು ಮಂದಿ ಕೇಳಿರ್ತೀನಿ ನೀವು, ಎಷ್ಟು ಜನ ಕೇಳ್ತೀರಿ? ನಾವು ತಮಾಷೆ ಮಾಡ್ತಾ ಇದ್ವಿ, ಗುರುಗಳ ಬಳಿ ಬರುವವರಲ್ಲಿ ಹೆಚ್ಚಿನವರು ಎಮ್ಮೆಗೆ ಬಂದ ಬಂದ ಜ್ವರ ಕಡಿಮೆ ಮಾಡ್ಲಿಕ್ಕೆ ಮಂತ್ರಾಕ್ಷತೆ ಕೊಡಿ ಅಂತ ಕೇಳೋರೇ ಇರ್ತಾರೆ. ಹೆಚ್ಚಿನವರು ಹಾಗೆ ಇರ್ತಾರೆ. ಗುರುಗಳ ಜಾಗ ಎಲ್ಲಿಗೆ ಹೋಯ್ತದಂದ್ರೆ ಅವರು ಅವ್ರ ಹೆಂಡತಿ ಮಕ್ಕಳು ಕೂಡ ಅಲ್ಲ, ಎಮ್ಮೆ ಅದಕ್ಕೆ ಬಂದ ಜ್ವರ ಅಂತ, ಅದಕ್ಕೆ ಗುರುಗಳನ್ನು ಉಪಯೋಗ ಮಾಡುವಂಥದ್ದು ಅಂತ. ಹೀಗೆ ಸಮಾಜ ಮುಂದುವರೆದು ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಯಾರಾದ್ರೂ ಒಬ್ರು ಹೆಣ್ಮಕ್ಳಿಗೆ ಅಂಥದ್ದೊಂದು ಅಪೇಕ್ಷೆ ಪಟ್ಟಿದ್ದಾರೆ, ಕೌಸಲ್ಯ ಹಾಗೆ, ಅನಸೂಯ ಹಾಗೆ, ಅಥವಾ ಶ್ರೀಧರ ಸ್ವಾಮಿಗಳದ್ದು, ನಿರ್ಮಲಾನಂದರ ತಾಯಿಯ ಹಾಗೆ, ಅಂತ ಒಂದು ಯೋಗ ಎಂದಾದ್ರೂ ನನಗೆ ಬರಬೇಕು ಅನ್ನೋ ಅಪೇಕ್ಷೆ ಹುಟ್ಟಬೇಕಾದ್ರೆ ಅದಕ್ಕೂ ಒಂದು ಸಂಸ್ಕಾರ ಬೇಕು, ಅದಕ್ಕೂ ಒಂದು ಯೋಗ ಬೇಕು. ಆ ಜೀವನ ತುಂಬಾ ತ್ಯಾಗಮಯವಾಗಿರ್ತದೆ. ನಾವು ಕಣ್ಣಲ್ಲಿ ನೋಡಿದವರು ಅಂತ ತಾಯಂದಿರು ಅವರು ದೊಡ್ಡ ತ್ಯಾಗವನ್ನು ಮಾಡ್ಬೇಕಾಗ್ತದೆ. ಯಾವ ತಾಯಿ ತನ್ನ ಮಗುವನ್ನು ಬಿಟ್ಕೊಡ್ಲಿಕ್ಕೆ ಹೋಗ್ತಾಳೆ ಹೇಳಿ? ಆ ಮಗು ಕುಂಟಿರ್ಬೋದು, ಕುರುಡಿರ್ಬೋದು, ಅಂದ್ರೆ ಯಾವ ತಾಯಿಯೂ ಕೂಡ ತನ್ನ ಮಗುವನ್ನು ಬಿಟ್ಕೊಡ್ಲಿಕ್ಕೆ ಒಪ್ಪೋದಿಲ್ಲ. ಸನ್ಯಾಸ ಅಂದ್ರೆ ಆಕೆ ಬಿಟ್ಟುಕೊಡ್ಬೇಕಾಗ್ತದೆ ಅಂಥದ್ದು ಅಂತ. ಎಷ್ಟು ಜನ ಅದನ್ನ ತಾವಾಗಿ ಕೇಳ್ಕೊಳ್ತಾರೆ ಅಂಥದನ್ನ, ತುಂಬಾ ಅಪರೂಪ. ನಾವು ಇತ್ತೀಚೆಗಂತೂ ತಾಯಂದ್ರಿಗೆ ಹೇಳ್ತಾ ಇದ್ದೆ, ನಾವು ನೀವು ಮಕ್ಕಳನ್ನೇ ಪಡ್ಕೊಳ್ಳೋದಿಲ್ಲ, ಒಂದೇ ಮಗು ಎರಡನೇ ಮಗು ಅಂತ ಇರ್ತೀವಿ. ಒಂದು ಮಗು ಜಾಸ್ತಿ ಪಡ್ಕೊಂಡು ನಮಗ್ ಕೊಡಿ ಅಮ್ಮ ನೀವು ಅಂತ ನಾವು ಕೇಳ್ತಾ ಇರ್ತೀವಿ. ಅದು ದೇಶಕ್ಕಾಯ್ತು, ಸಮಾಜಕ್ಕಾಯ್ತು, ಧರ್ಮಕ್ಕಾಯ್ತು, ಪೀಠಕ್ಕಾಯ್ತು, ಅಂಥವ್ರು ಬೇಕು. ಹಾಗಾಗಿ ಆ ಮಧ್ಯದಲ್ಲಿ ಇಂಥದ್ದೊಂದು ಸಾತ್ವಿಕ ಅಪೇಕ್ಷೆ ನಮ್ಮ ಗಮನವನ್ನು, ನಮ್ಮ ಮನಸ್ಸನ್ನು ಸೆಳೀತು ಎಂಬುದಾಗಿ ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಂಡು ನೀವೆಲ್ಲ ಈ ಆಶ್ರಮಕ್ಕೆ ಯಾವಾಗಲೂ ಬನ್ನಿ. ನೋಡಿ, ಆ ಪುಸ್ತಕ ಇವತ್ತು ಲೋಕಾರ್ಪಣೆ ಆಗಿದೆ. ಅದರ ಹೆಸರು ಗುರು ಸಂಗಮ ಅಂತ.
ಗುರುಗಳ ನಡುವೆ ಸಂಗಮ ಆಗ್ತಾ ಇರ್ತದೆ, ಇಲ್ಲಿ ಆಗ್ತಾ ಇತ್ತು ಆವಾಗ ಆಗಾಗ. ಇಲ್ಲಿ ಗುರುವಿಗೂ ದೇವರಿಗೂ ಸಂಗಮ ಆಗ್ತಾ ಇರ್ತದೆ. ಇಲ್ಲಿದ್ರೆ ಒಂದು ಗುರುವೇ ಅಲ್ಲ, ಯಾರಿಗೆ ದೇವರೊಟ್ಟಿಗೆ ಸಂಗಮವಾಗಿಲ್ಲ ಅವನು ಹೇಗೆ ಗುರು ಆಗ್ತಾನೆ? ಹಾಗೆಯೇ ಆ ಗುರುವಿಗೂ ಶಿಷ್ಯರಿಗೂ ಸಂಗಮ ಆಗ್ತಾ ಇರ್ತದೆ, ಶಿಷ್ಯರ ಮಧ್ಯೆ ಪರಸ್ಪರ ಸಂಗಮ ಆಗ್ತಾ ಇರ್ತದೆ. ಎಷ್ಟು ಚೆನ್ನಾಗಿದೆ ನೋಡಿ ಹೆಸರು. ಒಂದು ಗುರು ಅಂದ್ರೆ ಎಷ್ಟು ಸಂಗಮಗಳು. ಗುರು ದೇವ ಸಂಗಮ, ಗುರುಗಳ ಸಂಗಮ, ಪರಸ್ಪರ ಗುರುಗಳ ಸಂಗಮ, ಗುರುಗಳ ಶಿಷ್ಯರ ಸಂಗಮ, ಶಿಷ್ಯರ ನಡುವೆ ಮತ್ತೆ ಉಂಟಾಗ್ತಕ್ಕಂಥ ಸಂಗಮ, ಸಂಗಮಗಳ ಸರಣಿ ಅದು. ಈಗ ನೀವು ಶಿಷ್ಯರು ಪರಸ್ಪರ ಸಂಗಮ, ಪರಸ್ಪರ ಸೇರಿ ಅದನ್ನು ಮಾತಾಡ್ಕೊಳ್ಬೇಕು. ನಮ್ಮ ಗುರುಗಳು ಹೀಗಿದ್ರು, ಹೀಗೆ ಇಂಥದ್ದೊಂದು ಮಾತಾಡಿದ್ರು, ಇಂಥದ್ದೊಂದು ಆಶೀರ್ವಾದ ಮಾಡಿದ್ರು, ಅವರ ಬದುಕು ನಡವಳಿಕೆ ಹೇಗಿತ್ತು ಅಂತ ಅದನ್ನ ನೀವು ಮೆಲುಕು ಹಾಕಿದ್ರೆ ಗುರುಗಳು ಗುರುಗಳು ಎದ್ದು ಬರ್ತಾರೆ, ಮತ್ತೆ ಗುರುಗಳು ಮತ್ತೆ ಆಶೀರ್ವಾದ ಮಾಡ್ತಾರೆ, ಆ ಚೈತನ್ಯ ಮತ್ತೆ ಮರಳಿ ಬರ್ತದೆ. ನಾವು ಮೆಲುಕು ಹಾಕಬೇಕು, ನಾವು ನೆನಪು ಮಾಡ್ಕೊಳ್ಬೇಕು ಅದನ್ನ ಅಂತ. ಹಾಗಾಗಿ ಆ ಕಾರ್ಯವನ್ನು ಪಾಪ ಪುಸ್ತಕದ ರೂಪದಲ್ಲಿ ಭಕ್ತ ಶ್ರೇಷ್ಠರೊಬ್ಬರು ಮಾಡಿ ಇವತ್ತದು ಲೋಕಾರ್ಪಣೆಗೊಂಡಿದೆ. ಅದು ನಿಮ್ಮೆಲ್ಲರ ಕಣ್ಣು ಮತ್ತು ಬುದ್ಧಿ ಹೃದಯವನ್ನು ಮುಟ್ಟಲಿ ಎಂಬುದಾಗಿ ಆಶಿಸಿ, ನಮ್ಮ ಕಾಲಿಗೆ ನೀವೆರೆದ ಕೇಸರಿ ಹಾಲು ನಿಮ್ಮ ಜೀವನಕ್ಕೆ ಬರಲಿ, ನಿಮ್ಮ ಹೃದಯಕ್ಕೆ, ನಿಮ್ಮ ಹೃದಯಗಳಿಗೆ ಬರಲಿ, ಹೃದಯ ಹಾಲಾಗಲಿ, ಹಾಲ ಹಲವಾಗಿದೆ ಹೃದಯ ಹಾಲಾಗಲಿ, ನಿಮ್ಮೆಲ್ಲರ ಹೃದಯ, ನಿಮ್ಮ ಬದುಕು ಮಧುರ ಮಂಗಲಾಗಲಿ ಎಂಬುದಾಗಿ ಆಶಿಸಿ ನಿಮ್ಮೆಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ನಿರ್ಮಲಾನಂದರ ಸ್ಮರಣೆ ಮಾಡಿ ಆಶೀರ್ವದಿಸ್ತೇನೆ. ಎಲ್ಲರಿಗೂ ಒಳಿತಾಗಲಿ ಅಂತ ಪುಣ್ಯ ಆಗ್ತೇನೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ ಕಿ.